ನಮಸ್ಕಾರ ಎಲ್ಲರಿಗೂ. Basics of computers ಈ ವಿಡಿಯೋ ಸೀರೀಸ್ನ ಆರನೆಯ ವಿಡಿಯೋಗೆ ತಮ್ಮೆಲ್ಲರಿಗೂ ಸ್ವಾಗತ. ಈ ವಿಡಿಯೋದಲ್ಲಿ ನಾವು ಕೀಬೋರ್ಡ್ನಲ್ಲಿ ಇರುವಂತಹ ಬೇರೆ ಬೇರೆ ಬಟನ್ಗಳು ಯಾವ್ಯಾವ ಕೆಲಸಗಳನ್ನು ಮಾಡುತ್ತವೆ ಅನ್ನುವುದನ್ನು ಕಲಿಯೋಣ, ಸರಿನಾ? ಈಗ ನಿಮ್ಮ ಮನೆಯಲ್ಲಿ ಇರುವಂತಹ ಕೀಬೋರ್ಡ್ ಇಲ್ಲಿ ಕಾಣ್ತಾ ಇರುವಂತಹ ಕೀಬೋರ್ಡ್ಗಿಂತ ಬೇರೆದಾಗಿರಬಹುದು. ನಿಮ್ಮ ಕೀಬೋರ್ಡ್ನಲ್ಲಿ ಇರುವಂತಹ ಬಟನ್ಗಳು ಇಲ್ಲಿ ಇಲ್ಲದೇ ಇರಬಹುದು, ಅಥವಾ ಇಲ್ಲಿ ಇರುವಂತಹ ಬಟನ್ಗಳು ನಿಮ್ಮ ಕೀಬೋರ್ಡ್ನಲ್ಲಿ ಇಲ್ಲದೇ ಇರಬಹುದು. ಇದೆಲ್ಲ ಸಹಜ, ಆಯಿತಾ? ಎಲ್ಲ ಕೀಬೋರ್ಡ್ಗಳು ಬೇರೆ ಬೇರೆ ರೀತಿ ಇರ್ತವೆ, ಹಾಗಾಗಿ ಎಲ್ಲ ಬಟನ್ಗಳು ಎಲ್ಲ ಕೀಬೋರ್ಡ್ನಲ್ಲಿಯೂ ಇರ್ತವೆ ಅಂತ ಹೇಳಲಿಕ್ಕೆ ಆಗೋದಿಲ್ಲ, ಸರಿನಾ? ಈಗ ನಾವು ಇಲ್ಲಿಂದ ಶುರು ಮಾಡಿಕೊಂಡು ಇಲ್ಲಿಯ ತನಕ ಬರೋಣ. ಮುಖ್ಯವಾದ ಕೀಗಳ ಬಗ್ಗೆ ಕಲಿಯೋಣ, ಸರಿನಾ? ಯಾಕಂದರೆ ಎಲ್ಲ ಕೀ ಅಂದರೆ ಎಲ್ಲ ಬಟನ್ಗಳ ಕೆಲಸ ಕಲಿಯುವ ಅಗತ್ಯ ಇಲ್ಲ. ಯಾಕಂದರೆ ಎಷ್ಟೋ ಬಟನ್ಗಳ ಬಟನ್ಗಳನ್ನು ಉಪಯೋಗಿಸುವುದೇ ಇಲ್ಲ ನಾವು, ಅರ್ಥ ಆಯ್ತಾ? ಬಟನ್ಗಳನ್ನು ಉಪಯೋಗಿಸುವುದಕ್ಕಿಂತ ಮೌಸ್ ಉಪಯೋಗಿಸುವುದೇ ಸುಲಭವಾಗಿರ್ತದೆ. ಹಾಗಾಗಿ ಎಲ್ಲ ಬಟನ್ಗಳನ್ನು ಬಟನ್ಗಳ ಕೆಲಸವನ್ನು ಕಲಿಯುವ ಅಗತ್ಯ ಇಲ್ಲ, ಸರಿನಾ? ಈಗ ಇಲ್ಲಿ ಮೇಲೆ ಕಾಣ್ತಾ ಇರುವಂಥವು ಫಂಕ್ಷನ್ ಕೀಗಳು. ಎಫ್ ಒನ್ ಅಂದರೆ ಫಂಕ್ಷನ್ ಒನ್, ಎಫ್ ಟು ಅಂದರೆ ಫಂಕ್ಷನ್ ಟು, ಹೀಗೆ ಎಫ್ ಟ್ವೆಲ್ವ್ ತನಕ, ಸರಿನಾ? ಈಗ ಎಫ್ ಒನ್ ಕೀ ಏನು ಮಾಡ್ತದೆ ಅಂದರೆ, ಯಾವುದೇ ಒಂದು ಸಾಫ್ಟ್ವೇರ್ನ ಅಥವಾ ಒಂದು ವೆಬ್ಸೈಟ್ನ ಹೆಲ್ಪ್ ಪೇಜ್ ಓಪನ್ ಮಾಡ್ತದೆ. ಈಗ ನಾನು ಮೈಕ್ರೋಸಾಫ್ಟ್ ಎಡ್ಜನ್ನು ಓಪನ್ ಮಾಡಿದ್ದೇನೆ. ಇಲ್ಲಿ ನಾನೀಗ ಎಫ್ ಒನ್ ಅನ್ನು ಕ್ಲಿಕ್ ಮಾಡಿದ್ದೇನೆ. ಕ್ಲಿಕ್ ಮಾಡಿದಾಗ ಮೈಕ್ರೋಸಾಫ್ಟ್ ಎಡ್ಜ್ನ ಹೆಲ್ಪ್ ಪೇಜನ್ನು ಓಪನ್ ಮಾಡ್ತದೆ, ಸರಿನಾ? ಸೊ ಹೀಗೆ ಎಫ್ ಒನ್ ಅನ್ನು ಕ್ಲಿಕ್ ಮಾಡಿದರೆ ಹೆಲ್ಪ್ ಪೇಜ್ ಓಪನ್ ಆಗ್ತದೆ. ಇದನ್ನು ಕ್ಲೋಸ್ ಮಾಡ್ತೇನೆ ಈಗ. ನೆಕ್ಸ್ಟ್ ಎಫ್ ಟೂ ಅನ್ನು ನಾವು ರೀನೇಮ್ ಮಾಡಲಿಕ್ಕೆ ಬಳಸುತ್ತೇವೆ. ಅಂದರೆ ಯಾವುದಾದ್ರೂ ಒಂದು ಫೈಲಿಗೆ ಬೇರೆ ಹೆಸರನ್ನು ಕೊಡಬೇಕು ಅಂತಾದರೆ ನಾವು ಮೌಸನ್ನು ಬಳಸ್ಕೊಂಡು ಮಾಡಬಹುದು, ಕೀಬೋರ್ಡನ್ನು ಬಳಸ್ಕೊಂಡು ಕೂಡ ಮಾಡಬಹುದು. ಉದಾಹರಣೆಗೆ ಇಲ್ಲಿ ಈ ಒಂದು ಶಾರ್ಟ್ಕಟ್ನ ಹೆಸರು ಪವರ್ ಪಾಯಿಂಟ್ ಅಂತ ಇದೆ. ಇದಕ್ಕೆ ನಾನು ಬೇರೆ ಹೆಸರು ಕೊಡಬೇಕು ಅಂತಾದರೆ ಇದರ ಮೇಲೆ ರೈಟ್ ಕ್ಲಿಕ್ ಮಾಡಿ ರೀನೇಮ್ ಆಪ್ಷನ್ ಎಲ್ಲಿದೆ ಅಂತ ಹುಡುಕಿ ಅದರ ಮೇಲೆ ಕ್ಲಿಕ್ ಮಾಡಿ ಬೇರೆ ಹೆಸರನ್ನು ಬರೆಯಬಹುದು. ನಾನು ನೇಮ್ ಅಂತ ಬರೀತೇನೆ, ಬರೆದು ಎಂಟರ್ ಹೊಡಿತೇನೆ. ನೇಮ್ ಅನ್ನುವಂತಹ ಹೆಸರು ಈ ಶಾರ್ಟ್ಕಟ್ಟಿಗೆ ಬರ್ತದೆ. ಆಯಿತಾ? ಇದು ಒಂದು ವಿಧಾನ. ಇನ್ನೊಂದು ಏನಂದರೆ, ಇದರ ಮೇಲೆ ಕ್ಲಿಕ್ ಮಾಡಿ ಎಫ್ ಟೂ ಬಟನನ್ನು ಒತ್ತುವಂಥದ್ದು. ಕೀಬೋರ್ಡ್ನಲ್ಲಿ ಒತ್ತಿದಾಗ ರೀನೇಮ್ ಮೋಡಿಗೆ ಹೋಗ್ತದೆ. ಇಲ್ಲಿ ನಾನೀಗ ಪವರ್ ಪಾಯಿಂಟ್ ಅಂತ ಟೈಪ್ ಮಾಡ್ತೇನೆ. ಟೈಪ್ ಮಾಡಿ ಎಂಟರ್ ಹೊಡಿತೇನೆ. ಸರಿನಾ? ಇದು ಎಫ್ ಟೂ ಫಂಕ್ಷನ್ ಕೀನ ಕೆಲಸ. ನೆಕ್ಸ್ಟ್ ಎಫ್ ತ್ರೀ ಬೇಡ ನಮಗೆ. ಎಫ್ ಫೋರನ್ನು ನಾವು ಬಳಸಿಕೊಂಡು ಕ್ಲೋಸ್ ಮಾಡಬಹುದು. ಆದರೆ ಬರೀ ಎಫ್ ಫೋರನ್ನು ಬಳಸಿ ಅಲ್ಲ, ಆಲ್ಟ್ ಬಟನ್ ಇದೆಯಲ್ವಾ, ಆಲ್ಟ್ ಬಟನ್ ಒತ್ತಿ ಇಟ್ಟುಕೊಂಡು ಎಫ್ ಫೋರನ್ನು ಒತ್ತಿದರೆ ಯಾವುದೇ ಸಾಫ್ಟ್ವೇರ್ ಓಪನ್ ಆಗಿದ್ದರೂ ಅಥವಾ ಏನೇ ಓಪನ್ ಆಗಿದ್ದರೂ ಕೂಡ ಅದು ಕ್ಲೋಸ್ ಆಗ್ತದೆ. ಸರಿನಾ? ಉದಾಹರಣೆಗೆ ಇಲ್ಲೊಂದು ಎಡ್ಜ್ ಓಪನ್ ಮಾಡಿದ್ದೇನೆ. ಇದನ್ನು ನಾನೀಗ ಕ್ಲೋಸ್ ಮಾಡಬೇಕು ಅಂತಾದರೆ ಇಲ್ಲಿ ಮೇಲೆ ಮೌಸ್ ತಗೊಂಡು ಹೋಗಿ ಪಾಯಿಂಟರನ್ನು ಎಕ್ಸ್ ಬಟನ್ ಮೇಲೆ ಇಟ್ಟು ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದರೆ ಕ್ಲೋಸ್ ಆಗ್ತದೆ. ಆದರೆ ಅದಕ್ಕಿಂತ ಬೇಗ ನಾವು ಇದನ್ನು ಕ್ಲೋಸ್ ಮಾಡಬಹುದು. ಅದು ಹೇಗೆ ಅಂದರೆ, ಕೀಬೋರ್ಡ್ನಲ್ಲಿ ಇರುವಂತಹ ಆಲ್ಟ್ ಬಟನನ್ನು ಒತ್ತಿಟ್ಟುಕೊಂಡು ಎಫ್ ಫೋರನ್ನು ಒತ್ತಿದಾಗ ಒತ್ತಿದರೆ ಆಲ್ಟ್ ಎಫ್ ಫೋರ್ ಒತ್ತಿದರೆ ಕ್ಲೋಸ್ ಆಗ್ತದೆ. ನೋಡಿ, ಅದನ್ನೇ ಮಾಡಿದೆ ಈಗ. ನಿಮ್ಮ ಎಡಗೈ ಕೀಬೋರ್ಡ್ ಮೇಲೆ ಇದ್ದರೆ ಆಲ್ಟ್ ಒತ್ತಿ ಎಫ್ ಫೋರ್ ಒತ್ತುವುದು ಸುಲಭ. ಸರಿನಾ? ಇದು ಕ್ಲೋಸ್ ಮಾಡಲಿಕ್ಕೆ. ನೆಕ್ಸ್ಟ್ ಎಫ್ ಫೈವ್ ಬಟನ್ ಇದೆ, ಇದು ರಿಫ್ರೆಶ್ ಮಾಡಲಿಕ್ಕೆ. ನಿಮಗೆ ರಿಫ್ರೆಶ್ ಮಾಡುವುದು ಹೇಗೆ ಅಂತ ಹೇಳಿದ್ದೆ ಅಲ್ವಾ? ಖಾಲಿ ಜಾಗದಲ್ಲಿ ರೈಟ್ ಕ್ಲಿಕ್ ಮಾಡುವಂಥದ್ದು, ರಿಫ್ರೆಶ್ ಮೇಲೆ ಕ್ಲಿಕ್ ಮಾಡುವಂಥದ್ದು, ಇದು ಒಂದು ವಿಧಾನ. ಇದು ಬೇಡ ಅಂತಾದರೆ ನಿಮ್ಮ ಕೈ ಕೀಬೋರ್ಡ್ ಮೇಲೆ ಇದ್ದರೆ ಎಫ್ ಫೈವ್ ಬಟನ್ ಒತ್ತಿದರೆ ಆಯಿತು ಅಷ್ಟೆ. ನಾನೀಗ ಎಫ್ ಫೈವ್ ಒತ್ತುತ್ತಾ ಇದ್ದೇನೆ, ಅದು ರಿಫ್ರೆಶ್ ಆಗ್ತಾ ಇದೆ. ಸರಿನಾ? ಎಫ್ ಫೈವ್ ಬಟನ್ ರಿಫ್ರೆಶ್ ಮಾಡಲಿಕ್ಕೆ. ಇನ್ನು ಉಳಿದ ಬಟನ್ಗಳನ್ನು ನಾವು ಬಳಸುವುದಿಲ್ಲ. ಇವಕ್ಕೆಲ್ಲ ಕೆಲಸ ಇದ್ದಾವೆ, ಆದರೆ ಇವುಗಳನ್ನು ಒತ್ತುವುದಕ್ಕಿಂತ ಮೌಸ್ ಬಳಸುವಂಥದ್ದೇ ಸುಲಭವಾಗ್ತದೆ. ಹಾಗಾಗಿ ಇವುಗಳನ್ನು ಬಳಸುವುದಿಲ್ಲ ಹೆಚ್ಚು. ಸರಿನಾ? ಇನ್ನು ಇಲ್ಲಿ ನಿಮಗೆ ಎಫ್ ನೈನ್ ಕಾಣಲಿಕ್ಕೆ ಸಿಗ್ತಾ ಉಂಟು, ಮತ್ತು ನೀಲಿ ಬಣ್ಣದಲ್ಲಿ ಒಂದು ಚಿತ್ರ ಉಂಟು ಅಲ್ವಾ. ಇಲ್ಲಿ ಎಫ್ ಟೆನ್ ಉಂಟು, ನೀಲಿ ಬಣ್ಣದಲ್ಲಿ ಒಂದು ಚಿಹ್ನೆ ಉಂಟು. ಇಲ್ಲಿ ಎಫ್ ಲೆವೆನ್ ಉಂಟು, ನೀಲಿ ಬಣ್ಣದಲ್ಲಿ ಒಂದು ಚಿಹ್ನೆ ಉಂಟು. ಯಾವಾಗ ಒಂದು ಬಟನ್ನ ಮೇಲೆ ಎರಡು ಚಿತ್ರಗಳು ಇರ್ತಾವೋ ಅಥವಾ ಎರಡು ಎರಡು ರೀತಿಯಲ್ಲಿ ಬರೆದಿರ್ತಾವೋ ಅಂದ ಅದರ ಅರ್ಥ ಏನಂದರೆ ಆ ಬಟನ್ಗೆ ಎರಡು ಕೆಲಸಗಳು ಇದ್ದಾವೆ ಅಂತ. ಈಗ ಈ ಬಟನ್ನಲ್ಲಿ ಎರಡು ಚಿಹ್ನೆಗಳು ಇದ್ದಾವೆ. ಒಂದು ಇಲ್ಲಿ ಕಾಣ್ತಾ ಉಂಟಲ್ಲ ಅದು, ಮತ್ತೊಂದು ಎಫ್ ನೈನ್ ಅಂತ ಬರೆದಿದ್ದಾರೆ. ಅಂದರೆ ಇದಕ್ಕೆ ಎರಡು ಕೆಲಸಗಳು ಇದ್ದಾವೆ ಅಂತ ಈ ಬಟನ್ಗೆ. ಹಾಗೆ ಈ ಬಟನ್ಗೆ ಎರಡು ಕೆಲಸ ಇದೆ, ಈ ಬಟನ್ಗೆ ಎರಡು ಕೆಲಸ ಇದೆ, ಈ ಬಟನ್ಗೆ ಎರಡು ಕೆಲಸ ಇದೆ. ಅದೇ ನೀವು ಇಲ್ಲಿ ನೋಡಿದರೆ ಬರೀ ವೈ ಅಕ್ಷರ ಇದೆ ಅಲ್ವಾ. ಅಂದರೆ ಇದಕ್ಕೆ ಒಂದೇ ಕೆಲಸ, ಇದಕ್ಕೆ ಒಂದೇ ಕೆಲಸ, ಇದಕ್ಕೆ ಒಂದೇ ಕೆಲಸ, ಸರಿನಾ? ಅದೇ ಇಲ್ಲಿ ನೋಡಿ ಎರಡು ಬರೆದಿದ್ದಾರೆ, ಒಂದು ಒಂದು ಅಂತ ಬರೆದಿದ್ದಾರೆ, ಒಂದು ಆಶ್ಚರ್ಯಕರ ಚಿಹ್ನೆ ಬರೆದಿದ್ದಾರೆ. ಅಂದರೆ ಈ ಬಟನ್ಗೆ ಎರಡು ಕೆಲಸಗಳು ಇದ್ದಾವೆ ಅಂತ. ಇಲ್ಲಿ ಎರಡು ಬರೆದಿದ್ದಾರೆ ಅಂದರೆ ಎರಡು ಬಟನ್, ಎರಡು ಕೆಲಸ ಇದೆ ಈ ಬಟನ್ಗೆ ಅಂತ, ಸರಿನಾ? ಈಗ ಇಲ್ಲಿ ಕಾಣ್ತಾ ಇರುವಂತಹ ನೀಲಿ ಬಣ್ಣದಲ್ಲಿ ಇರುವಂತಹ ಚಿಹ್ನೆ ಉಂಟಲ್ಲ, ಇದನ್ನು ಬಳಸಬೇಕು, ಇದರ ಕೆಲಸವನ್ನು ಮಾಡಬೇಕು ಅಂತಾದರೆ ಫಂಕ್ಷನ್ ಬಟನ್ ಇದೆ ನೋಡಿ, ಇಲ್ಲೊಂದಿದೆ, ಇಲ್ಲೊಂದಿದೆ. ಫಂಕ್ಷನ್ ಬಟನ್ ಒತ್ತಿಟ್ಟುಕೊಂಡು ಇದನ್ನು ಒತ್ತಬೇಕು. ಫಂಕ್ಷನ್ ಬಟನ್ ಒತ್ತಿ ಇಟ್ಟುಕೊಂಡು ಇದನ್ನು ಒತ್ತಬೇಕು. ಆವಾಗ ನೀಲಿ ಬಣ್ಣದಲ್ಲಿರುವಂತಹ ಕೆಲಸ ಆಗ್ತದೆ, ಸರಿನಾ? ಇಲ್ಲಿ ಕೂಡ ಹಾಗೆ, ಇಲ್ಲಿ ಕೂಡ ಹಾಗೆ, ಇಲ್ಲಿ ಕೂಡ ಹಾಗೆ. ಅರ್ಥ ಆಯ್ತಾ? ನೆಕ್ಸ್ಟ್ ಇಲ್ಲಿ ಏನು ಕಾಣ್ತಾ ಇದೆ ಚಿಹ್ನೆ, ಆ ಚಿಹ್ನೆಯ ಕೆಲಸ ಈ ಬಟನ್ ಮಾಡ್ತದೆ. ಈ ಬಟನ್ಗಳು ನಿಮ್ಮ ಕೀಬೋರ್ಡ್ನಲ್ಲಿ ಇಲ್ಲದೇ ಇರಬಹುದು, ಆಯಿತಾ? ಹಾಗಾಗಿ ಇದರ ಬಗ್ಗೆ ತಲೆಬಿಸಿ ಮಾಡಬೇಡಿ. ಇದು ಏನಂದರೆ ವಾಲ್ಯೂಮ್ ಅಂದರೆ ಸೌಂಡ್ ಜಾಸ್ತಿ ಮಾಡಲಿಕ್ಕೆ, ಇದು ಸೌಂಡ್ ಕಡಿಮೆ ಮಾಡಲಿಕ್ಕೆ, ಇದು ಮ್ಯೂಟ್ ಮಾಡಲಿಕ್ಕೆ, ಅಂದರೆ ಸೌಂಡನ್ನು ಆಫ್ ಮಾಡಲಿಕ್ಕೆ. ಸೊ ನಾವು ಇಲ್ಲಿ ಮೌಸ್ ತಗೊಂಡು ಹೋಗಿ ಕ್ಲಿಕ್ ಮಾಡಿ ಇಲ್ಲಿ ಕಡಿಮೆ ಮಾಡುವ ಬದಲು ಕೀಬೋರ್ಡ್ನಲ್ಲಿ ಈ ಬಟನ್, ಈ ಬಟನ್, ಈ ಬಟನ್ ಬಳಸಿ ಮಾಡಬಹುದು. ಇದರ ಬಗ್ಗೆ ನಾನಿನ್ನೂ ಮಾತಾಡಲಿಲ್ಲ, ಮುಂದೆ ನೋಡೋಣ, ಆಯಿತಾ? ಇನ್ನು ಇವೆಲ್ಲವೂ ನಂಬರ್ ಕೀಗಳು. ನೀವು ಈ ಬಟನ್ ಒತ್ತಿದರೆ ಒಂದು ಬರ್ತದೆ, ಈ ಬಟನ್ ಒತ್ತಿದರೆ ಎರಡು ಬರ್ತದೆ, ಹಾಗೆ ಮೂರು ನಾಲ್ಕು ಐದು ಸೊನ್ನೆವರೆಗೆ ಬರ್ತದೆ, ಸರಿನಾ? ಅದೇ ಈಗ ನಿಮಗೆ ಇಲ್ಲಿ ಕಾಣ್ತಾ ಉಂಟಲ್ಲ ಆಶ್ಚರ್ಯಕರ ಚಿಹ್ನೆ, ಇದನ್ನು ಬಳಸಬೇಕು ಅಂತಾದರೆ ಶಿಫ್ಟ್ ಬಟನ್ನನ್ನು ಒತ್ತಿಟ್ಟುಕೊಂಡು ಒಂದನ್ನು ಒತ್ತಬೇಕು.
ಸರಿನಾ? ಉದಾಹರಣೆಗೆ ನಾನೀಗ ಇಲ್ಲಿ ಆನ್ ಸ್ಕ್ರೀನ್ ಕೀಬೋರ್ಡ್ ಓಪನ್ ಮಾಡ್ತೇನೆ, ಆಯಿತಾ? ಇದನ್ನು ಮಿನಿಮೈಸ್ ಮಾಡ್ತೇನೆ. ನೋಟ್ಪ್ಯಾಡ್ನಲ್ಲಿ ಒಂದು ಓಪನ್ ಮಾಡಿ ಇಲ್ಲಿ, ಸರಿನಾ? ಸರಿ, ಇಲ್ಲಿ ಒಂದರ ಮೇಲೆ ಕ್ಲಿಕ್ ಮಾಡ್ತಾ ಇದ್ದೇನೆ. ನಾನು ನಿಮಗೆ ತೋರಿಸ್ಲಿಕ್ಕೆ ಆನ್ ಸ್ಕ್ರೀನ್ ಕೀಬೋರ್ಡ್ ಬಳಸ್ತಾ ಇದ್ದೇನೆ ಅಷ್ಟೇ. ಎರಡು ಒಂದೇ, ನಾನು ಕೀಬೋರ್ಡಲ್ಲಿ ಬಟನ್ ಒತ್ತಿದ್ರು ಒಂದೇ, ಇಲ್ಲಿ ಒತ್ತಿದ್ರು ಒಂದೇ. ನಾನು ಕೀಬೋರ್ಡಲ್ಲಿ ಬಟನ್ ಒತ್ತಿದ್ರೆ ನಿಮಗೆ ಕಾಣೋದಿಲ್ಲ ಅಲ್ವಾ? ಹಾಗಾಗಿ ಇಲ್ಲಿ ಒತ್ತುತ್ತಾ ಇದ್ದೇನೆ. ಸೊ ಒಂದು ಒತ್ತಿದೆ, ಒಂದು ಬಂತು, ಎರಡು ಒತ್ತಿದೆ, ಎರಡು ಬಂತು, ಹೀಗೆ ಆಯಿತಾ? ಈಗ ಈ ಒಂದು ಚಿಹ್ನೆ ಇಲ್ಲಿ ಏನು ಕಾಣ್ತಾ ಉಂಟು, ಆಶ್ಚರ್ಯಕರ ಚಿಹ್ನೆ, ಇದನ್ನು ಟೈಪ್ ಮಾಡಬೇಕು ಅಂತಾದರೆ ಶಿಫ್ಟ್ ಬಟನನ್ನು ಒತ್ತಿ ಇಟ್ಟುಕೊಂಡು, ಅಂದರೆ ಬಿಡಬಾರ್ದು, ಒತ್ತಿಟ್ಟುಕೊಂಡು ಒಂದನ್ನು ಒತ್ತಬೇಕು. ಆವಾಗ ಆಶ್ಚರ್ಯಕರ ಚಿಹ್ನೆ ಬರ್ತದೆ. ಈ ಆ್ಯಟ್ ಸಿಂಬಲ್ ಬರಬೇಕು ಅಂತಾದರೆ ಶಿಫ್ಟ್ ಬಟನನ್ನು ಒತ್ತಿಟ್ಕೊಂಡು ಎರಡನ್ನು ಒತ್ತಬೇಕು, ಆ್ಯಟ್ ಸಿಂಬಲ್ ಬರ್ತದೆ. ಈ ಹ್ಯಾಶ್ ಸಿಂಬಲ್ ಬರಬೇಕು ಅಂತಾದರೆ ಶಿಫ್ಟ್ ಬಟನನ್ನು ಒತ್ತಿ ಮೂರನ್ನು ಒತ್ತಬೇಕು, ಹ್ಯಾಶ್ ಬಟನ್ ಬರ್ತದೆ. ಹೀಗೆ, ಸರಿನಾ? ಸೊ ಎರಡು ಚಿಹ್ನೆಗಳು ಇರುವಂತಹ ಬಟನ್ಗಳಿಗೆ ಎರಡು ಕೆಲಸ. ಒಂದು ಡೈರೆಕ್ಟಾಗಿ ಬರ್ತದೆ, ಇನ್ನೊಂದಕ್ಕೆ ಒಂದೇ ಶಿಫ್ಟ್ ಒತ್ತಬೇಕು, ಒಂದೇ ಬೇರೆ ಬಟನನ್ನು ಒತ್ತಬೇಕು, ಸರಿನಾ? ಇನ್ನು ಕೀಬೋರ್ಡ್ನಲ್ಲಿ ಬ್ಯಾಕ್ ಸ್ಪೇಸ್ ಬಟನ್ ಇದೆ, ಸರಿ ಅಲ್ವಾ? ಬ್ಯಾಕ್ ಸ್ಪೇಸ್ ಬಟನ್ ಒತ್ತಿದರೆ ಬ್ಯಾಕ್ ಸ್ಪೇಸ್ ಬಟನ್ ಒತ್ತಿದರೆ ಈಗ ಒತ್ತುತ್ತೇನೆ, ಏನಾಗ್ತದೆ ನೋಡಿ, ಬರೆದದ್ದನ್ನು ಅಳಿಸಬಹುದು. ಪುನಃ ಒತ್ತೇನೆ, ಒಂದು ಹೋಗ್ತದೆ, ಪುನಃ ಒತ್ತುತ್ತೇನೆ, ಒಂದು ಹೋಗ್ತದೆ, ಪುನಃ ಒತ್ತುತ್ತೇನೆ, ಒಂದು ಹೋಗ್ತದೆ, ಪುನಃ ಒತ್ತುತ್ತೇನೆ, ಒಂದು ಹೋಗ್ತದೆ. ಸೊ ಹೀಗೆ ಬ್ಯಾಕ್ ಸ್ಪೇಸನ್ನು ಒತ್ತಿ ಬರೆದದ್ದನ್ನು ಅಳಿಸಬಹುದು, ಸರಿನಾ? ಈಗ ನಿಮಗೊಂದು ಟ್ರಿಕ್ ಹೇಳ್ಕೊಡ್ತೇನೆ. ಇಲ್ಲಿ ಒಂದಷ್ಟು ಪದಗಳು ಇದ್ದಾವೆ. ನಾನೀಗ ಬ್ಯಾಕ್ ಸ್ಪೇಸ್ ಒತ್ತಿದ್ರೆ ಕರ್ಸರ್ ಇಲ್ಲುಂಟು, ಈಗ ಕರ್ಸರ್ ಇಲ್ಲುಂಟು, ಇದಕ್ಕೆ ಕರ್ಸರ್ ಅಂತೇವೆ, ಕರ್ಸರ್ ಇಲ್ಲುಂಟು. ಒಂದು ಸತಿ ಬ್ಯಾಕ್ ಸ್ಪೇಸ್ ಒತ್ತಿದ್ರೆ ಫುಲ್ ಸ್ಟಾಪ್ ಹೋಗ್ತದೆ. ಈಗ ಒಂದು ಸತಿ ಬ್ಯಾಕ್ ಸ್ಪೇಸ್ ಒತ್ತಿದ್ರೆ ಎ ಅಕ್ಷರ ಹೋಗ್ತದೆ, ಸರಿ ಅಲ್ವಾ? ಇನ್ನೊಂದು ಸತಿ ಬ್ಯಾಕ್ ಸ್ಪೇಸ್ ಒತ್ತಿದ್ರೆ ಕೆ ಅಕ್ಷರ ಹೋಗ್ತದೆ, ಹೀಗೆ, ಸರಿ ಅಲ್ವಾ? ಆದರೆ ನನಗೆ ಈ ಪೂರ್ತಿ ಪದವನ್ನೇ ತೆಗಿಬೇಕು ಅಂತಿದ್ರೆ, ಪೂರ್ತಿ ಪದವನ್ನು ತೆಗಿಬೇಕು ಅಂತಿದ್ರೆ ಕಂಟ್ರೋಲ್ ಬಟನ್ ಅನ್ನು ಒತ್ತಿಟ್ಕೊಂಡು, ಕಂಟ್ರೋಲ್ ಬಟನ್ ಯಾವುದು? ಕಂಟ್ರೋಲ್ ಬಟನ್ ಇದು. ಕಂಟ್ರೋಲ್ ಬಟನ್ ಅನ್ನು ಒತ್ತಿಟ್ಕೊಂಡು ಬ್ಯಾಕ್ ಸ್ಪೇಸ್ ಒತ್ತಬೇಕು. ಒತ್ತಿದಾಗ ಏನಾಗ್ತದೆ ನೋಡಿ, ಕಂಟ್ರೋಲ್ ಬಟನ್ ಒತ್ತಿಟ್ಕೊಂಡಿದ್ದೇನೆ, ಬ್ಯಾಕ್ ಸ್ಪೇಸ್ ಬಟನ್ ಒತ್ತಿದಾಗ ಇಡೀ ಪದವೇ ಹೋಗ್ತದೆ, ಇಡೀ ಪದವೇ ಹೋಗ್ತದೆ.
ಸರಿನಾ? ಪುನಃ ನಾನೀಗ ಕಂಟ್ರೋಲ್ ಬಟನ್ ಒತ್ತಿಟ್ಕೊಂಡೇ ಬ್ಯಾಕ್ ಸ್ಪೇಸ್ ಒತ್ತಿದ್ದೇನೆ, ಇನ್ನೊಂದು ಪದ ಹೋಯಿತು. ಕಂಟ್ರೋಲ್ ಒತ್ತಿಟ್ಕೊಂಡೇ ಬ್ಯಾಕ್ ಸ್ಪೇಸ್ ಒತ್ತಿದ್ದೇನೆ, ಇನ್ನೊಂದು ಪದ ಹೋಯಿತು. ಸೊ ಹೀಗೆ ಇಡೀ ಪದಗಳನ್ನು ಡಿಲೀಟ್ ಮಾಡಬಹುದು. ಅರ್ಥ ಆಯ್ತಾ? ಸೊ ಇದು ಒಂದು ವಿಧಾನ. ಇನ್ನು ಡಿಲೀಟ್ ಬಟನ್ ಇದೆ, ಡಿಲೀಟ್. ಇದನ್ನು ಬಳಸಿ ಕೂಡ ನಾವು ಪದಗಳನ್ನು ಅಳಿಸಬಹುದು. ಆದರೆ ಅದನ್ನು ಮಾಡಲಿಕ್ಕೆ ಈ ಕರ್ಸರ್ ಉಂಟಲ್ಲ, ಇದರ ಬಲಗಡೆಯಲ್ಲಿ ಪದಗಳು ಇರಬೇಕು. ಈಗ ಕರ್ಸರ್ನ ಎಡಗಡೆಯಲ್ಲಿ ಪದಗಳು ಇದ್ದಾವೆ ಅಲ್ವಾ? ಎಡಗಡೆಯಲ್ಲಿದ್ದಾಗ ಬ್ಯಾಕ್ ಸ್ಪೇಸ್ ಒತ್ತಿ ಡಿಲೀಟ್ ಮಾಡಬೇಕು. ಅದೇ ಈಗ ನಾನು ಇಲ್ಲಿ ಕ್ಲಿಕ್ ಮಾಡ್ತೇನೆ. ಕ್ಲಿಕ್ ಮಾಡಿದಾಗ ಕರ್ಸರ್ ಬಿ ಅಕ್ಷರದ ಎಡಗಡೆ ಬಂತು, ಅಂದರೆ ಕರ್ಸರ್ನ ಬಲಗಡೆ ಬೆಂಗಳೂರು ಬಂತು. ಇಲ್ಲಿ ನಾನೀಗ ಡಿಲೀಟ್ ಕ್ಲಿಕ್ ಮಾಡಿದರೆ ಡಿಲೀಟ್ ಆಗ್ತದೆ, ಸರಿನಾ? ಸೊ ಪುನಃ ಇಲ್ಲಿ ನಾನು ಕ್ಲಿಕ್ ಮಾಡ್ತೇನೆ, ಡಿಲೀಟ್ ಬಟನ್ ಕ್ಲಿಕ್ ಮಾಡ್ತೇನೆ, ಒತ್ತಾ ಇದ್ದೇನೆ. ಒಂದು ಸತಿ ಒತ್ತ ಒತ್ತಿದಾಗ ಒಂದು ಅಕ್ಷರ ಹೋಗ್ತದೆ. ಅರ್ಥ ಆಯ್ತಾ? ಸೊ ಹೀಗೆ ನಾವು ಡಿಲೀಟ್ ಬಟನನ್ನು ಒತ್ತಿ ಡಿಲೀಟ್ ಮಾಡಬಹುದು. ಅರ್ಥ ಆಯ್ತಾ? ಇನ್ನು ಟ್ಯಾಬ್ ಬಟನ್ ಏನು ಮಾಡ್ತದೆ ನೋಡೋಣ. ನಿಮ್ಮ ಹತ್ರ ಅಥವಾ ನಿಮಗೆ ಯಾವುದಾದ್ರೂ ಒಂದು ಫಾರ್ಮನ್ನು ತುಂಬಿಸಬೇಕು ಅಂತಿದ್ದಾಗ ಇಲ್ಲಿ ಕ್ಲಿಕ್ ಮಾಡ್ತೀರಿ ನೀವು ಅಲ್ವಾ? ಇಲ್ಲಿ ಉದಾಹರಣೆಗೆ ಇಮೇಲ್ ಅಡ್ರೆಸ್ ತುಂಬಿಸ್ಬೇಕು. ನಾನು hello at A B C dot com ಅಂತ ಟೈಪ್ ಮಾಡ್ತೇನೆ, ಆಯಿತಾ? ನೆಕ್ಸ್ಟ್ ನನಗೆ ಇಲ್ಲಿಗೆ ಹೋಗಬೇಕು. ಇಲ್ಲಿಗೆ ಹೋಗಬೇಕು ಅಂತಾದರೆ ಪುನಃ ನಾನು ಮೌಸನ್ನು ಹಿಡ್ಕೊಂಡು ಕೆಳಗೆ ಮೌಸ್ ಕರ್ಸರ್ ತಂದು ಇಲ್ಲಿ ಕ್ಲಿಕ್ ಮಾಡಬೇಕು. ಆವಾಗ ಕರ್ಸರ್ ಇಲ್ಲಿ ಬರ್ತದೆ ಅಲ್ವಾ? ಇದಕ್ಕಿಂತ ಸುಲಭ ಉಪಾಯ ಏನಂದರೆ, ಇಲ್ಲಿದ್ದಾಗ ಇಲ್ಲಿದ್ದಾಗ ಟ್ಯಾಬ್ ಬಟನ್ ಒತ್ತಿದ್ರೆ ಆಯ್ತಷ್ಟೇ. ಈಗ ಟ್ಯಾಬ್ ಬಟನ್ ಒತ್ತಿದ್ರೆ ಏನಾಯಿತು? ಇದು ಸೆಲೆಕ್ಟ್ ಆಯಿತು, ನಮಗಿದು ಬೇಡ. ಪುನಃ ಟ್ಯಾಬ್ ಒತ್ತುತ್ತೇನೆ, ಇಲ್ಲಿಗೆ ಬಂತು. ನೋಡಿ, ಅರ್ಥ ಮಾಡ್ಕೊಳ್ಳಿ, ಇಲ್ಲಿತ್ತು, ಒಂದು ಸತಿ ಟ್ಯಾಬ್ ಒತ್ತಿದೆ, ಈ ಆಪ್ಷನ್ ಸೆಲೆಕ್ಟ್ ಆಯಿತು. ಆದರೆ ಸೆಲೆಕ್ಟ್ ಆಗಿದ್ದು ನಿಮ್ಗೆ ಕಾಣಿಸ್ತಾ ಇಲ್ಲ, ಯಾಕಂದರೆ ಅಷ್ಟು ಡಿಸೈನ್ ಚೆನ್ನಾಗಿಲ್ಲ. ಪುನಃ ಟ್ಯಾಬ್ ಕ್ಲಿಕ್ ಮಾಡ್ತೇನೆ, ಇದು ಸೆಲೆಕ್ಟ್ ಆಗಿದೆ. ಪುನಃ ಟ್ಯಾಬ್ ಕ್ಲಿಕ್ ಮಾಡ್ತೇನೆ, ಕರ್ಸರ್ ಇಲ್ಲಿಗೆ ಬಂತು, ಆಯಿತಾ? ಸೊ ಇಲ್ಲಿಗೆ ನಾನು ಟೈಪ್ ಮಾಡ್ತೇನೆ, ಈಗ ಇಲ್ಲಿ ಕ್ಲಿಕ್ ಮಾಡುವ ಬದಲು ಟ್ಯಾಬ್ ಒತ್ತಿದರೆ ಕರ್ಸರ್ ಇಲ್ಲಿಗೆ ಬರ್ತದೆ. ನಾನು ಟ್ಯಾಬ್ ಒತ್ತಿದ್ದೆ, ಕರ್ಸರ್ ಇಲ್ಲಿಗೆ ಬಂತು. ಸೊ ಇಲ್ಲಿ ನಾನೀಗ ಟೈಪ್ ಮಾಡ್ತೇನೆ, ಆಯಿತಾ? ಸೊ ಟ್ಯಾಬ್ ಒತ್ತಿದ್ರೆ ಏನಾಗ್ತದೆ ಅಂದರೆ ನೆಕ್ಸ್ಟ್ ಆಪ್ಷನ್ನಿಗೆ ಬರ್ತದೆ. ಹಾಗಾದರೆ ನಾನು ಇಲ್ಲಿದ್ದೇನೀಗ, ಹಿಂದಕ್ಕೆ ಹೋಗ್ಲಿಕ್ಕಾಗ್ತದಾ? ಟ್ಯಾಬ್ ಒತ್ತಿ ಆಗ್ತದೆ. ಅದು ಹೇ ಅದು ಹೇಗೆ ಅಂದರೆ ಶಿಫ್ಟ್ ಒತ್ತಿ ಇಟ್ಕೊಂಡು ಟ್ಯಾಬ್ ಒತ್ತಬೇಕು, ಆವಾಗ ಹಿಂದ್ಗಡೆ ಹೋಗ್ತದೆ. ಉದಾಹರಣೆಗೆ ಈಗ ಇಲ್ಲಿದೆ, ನಾನು ಶಿಫ್ಟ್ ಒತ್ತಿಟ್ಕೊಂಡು ಟ್ಯಾಬನ್ನು ಒತ್ತಿದ್ದೇನೆ, ಸೊ ಕರ್ಸರ್ ಇಲ್ಲಿಗೆ ಹೋಯಿತು, ಸರಿನಾ? ಸೊ ಶಿಫ್ಟ್ ಒತ್ತಿ ಟ್ಯಾಬ್ ಒತ್ತಿದರೆ ಹಿಂದಕ್ಕೆ ಹೋಗ್ತದೆ, ಬರೀ ಟ್ಯಾಬ್ ಒತ್ತಿದರೆ ಮುಂದಕ್ಕೆ ಹೋಗ್ತದೆ, ಆಯಿತಾ? ಇನ್ನು ಟ್ಯಾಬಿಗೆ ಇನ್ನೊಂದು ಕೆಲಸ ಇದೆ ನೋಡಿ. ಇಲ್ಲಿ ಸ್ಟೇಟ್ ಆಯ್ತಲ್ವಾ? ಸ್ಟೇಟ್ ಆದಮೇಲೆ ಸ್ಪೇಸ್ ಬಾರನ್ನು ಒತ್ತಿ ಒಂದು ಸ್ಪೇಸನ್ನು ಕೊಡ್ತೇನೆ. ಸ್ಪೇಸ್ ಬಾರ್ ಅಂದರೆ ಯಾವುದು? ಈ ದೊಡ್ಡ ಉದ್ದವಾದಂತಹ ಬಟನ್, ಸರಿನಾ? ಈಗ ಅದನ್ನು ಕ್ಲಿಕ್ ಮಾಡಿದರೆ ಒಂದು ಸ್ಪೇಸ್ ಬರ್ತದೆ. ಈಗ ನಾನೀಗ ಹೆಲೋ ಅಂತ ಟೈಪ್ ಮಾಡ್ತೇನೆ, ಒಂದು ಸತಿ ಸ್ಪೇಸ್ ಬಾರ್ ಒತ್ತಿದರೆ ಒಂದು ಸ್ಪೇಸ್ ಬರ್ತದೆ. ಅದೇ ಈಗ ನಾವು ಟ್ಯಾಬ್ ಒತ್ತಿದರೆ ನೋಡಿ ಎಷ್ಟು ದೂರ ಹೋಗ್ತಾ ಉಂಟು ನೋಡಿ, ನೋಡಿ ಎಷ್ಟು ದೂರ ಹೋಗ್ತಾ ಉಂಟು ನೋಡಿ. ನಮಗೆ ತುಂಬ ಜಾಗ ಬಿಡಬೇಕು ಅಂತಿದ್ರೆ ಟ್ಯಾಬ್ ಬಟನ್ ಒತ್ತಬೇಕಷ್ಟೆ. ಈಗ ಇಲ್ಲಿ ಟೈಪ್ ಮಾಡ್ತೇನೆ. ಒಂದು ಇಪ್ಪತ್ತು ಸತಿ ಸ್ಪೇಸ್ ಬಾರನ್ನು ಒತ್ತುವ ಬದಲು ಕೆಲವು ಬಾರಿ ಟ್ಯಾಬ್ ಒತ್ತಿದ್ರೆ ಸಾಕಾಗ್ತದೆ, ಸರಿನಾ? ಸೊ ಇದನ್ನು ಈಗ ನಾನು ಡಿಲೀಟ್ ಮಾಡ್ತೇನೆ. ನೆಕ್ಸ್ಟ್ ಇನ್ನು ಕ್ಯಾಪ್ಸ್ ಲಾಕ್ ಉಂಟು. ನಿಮಗೆ ಕ್ಯಾಪಿಟಲ್ ಅಕ್ಷರಗಳಲ್ಲಿ ಏನಾದರೂ ಬರಿಬೇಕು ಅಂತಿದ್ದರೆ ಕ್ಯಾಪ್ಸ್ ಲಾಕ್ ಬಟನನ್ನು ಒತ್ತಿ ಬರಿಬೇಕು. ಉದಾಹರಣೆಗೆ ಇಲ್ಲಿ ನಾನು ಕ್ಯಾಪ್ಸ್ ಲಾಕ್ ಬಟನನ್ನು ಒತ್ತುತ್ತೇನೆ. ಒಂದ್ಸತಿ ಒತ್ತಿ ಬಿಟ್ಟರೆ ಸಾಕು, ಒತ್ತಿ ಇಟ್ಕೊಳ್ಬೇಕಂತಿಲ್ಲ. ಒತ್ತಿ ಮತ್ತೆ ನಾನು ಟೈಪ್ ಮಾಡ್ತೇನೆ, ಹೆಲೋ ಅಂತ ಟೈಪ್ ಮಾಡಿದ್ದೇನೆ, ಎಲ್ಲದೂ ದೊಡ್ಡ ಅಕ್ಷರಗಳಲ್ಲಿಯೇ ಬಂದಿದೆ, ಸರಿನಾ? ಪುನಃ ಕ್ಯಾಪ್ಸ್ ಲಾಕು ಕ್ಲಿಕ್ ಮಾಡ್ತೇನೆ, ಮಾಡಿದೆ ಕೀಬೋರ್ಡಲ್ಲಿ, ಈಗ ಎಲ್ಲದೂ ಸಣ್ಣ ಅಕ್ಷರದಲ್ಲಿ ಬಂತು, ಆಯಿತಾ? ಸೊ ದೊಡ್ಡ ಅಕ್ಷರದಲ್ಲಿ ಬರಬೇಕು ಅಂತಾದರೆ ಕ್ಯಾಪ್ಸ್ ಲಾಕನ್ನು ಒತ್ತಬೇಕು, ಸಣ್ಣ ಅಕ್ಷರದಲ್ಲಿ ಬರಬೇಕು ಅಂದರೆ ಪುನಃ ಕ್ಯಾಪ್ಸ್ ಲಾಕನ್ನು ಒತ್ತಬೇಕು, ಸರಿನಾ? ಈಗ ಈ ಕ್ಯಾಪ್ಸ್ ಲಾಕನ್ನು ಒತ್ತದೆ ಕ್ಯಾಪ್ಸ್ ಲಾಕನ್ನು ಒತ್ತದೆ ದೊಡ್ಡ ಅಕ್ಷರದಲ್ಲಿ ಬರಿಬಹುದಾ? ಬರಿಬಹುದು. ಅದು ಹೇಗೆ ನೋಡೋಣ.
ಈಗ ಇಲ್ಲುಂಟು. ಶಿಫ್ಟ್ ಒತ್ತಿ, ನೆನ್ಪಿಟ್ಕೊಳ್ಳಿ, ಶಿಫ್ಟ್ ಒತ್ತಿಟ್ಟುಕೊಂಡು ಟೈಪ್ ಮಾಡಬೇಕು. ಶಿಫ್ಟ್ ಒತ್ತಿಟ್ಟುಕೊಂಡೇ ಬಿಡಬಾರ್ದು, ಶಿಫ್ಟ್ ಒತ್ತಿಟ್ಟುಕೊಂಡೇ ಟೈಪ್ ಮಾಡಬೇಕು. ಸೊ ಟೈಪ್ ಮಾಡಿದಾಗ ಕ್ಯಾಪಿಟಲ್ ಅಕ್ಷರದಲ್ಲಿ ಬರ್ತದೆ. ಅರ್ಥ ಆಯ್ತಾ? ಸೊ ಎರಡು ವಿಧಾನಗಳು, ಒಂದು ಇದನ್ನು ಒತ್ತಿ ಬರೆಯುವಂಥದ್ದು, ಇದನ್ನು ಒತ್ತಿಟ್ಟುಕೊಂಡು ಬರೆಯುವಂಥದ್ದು. ಸರಿನಾ? ಸೊ ಇವಿಷ್ಟು ಉಪಯೋಗಗಳು. ನೆಕ್ಸ್ಟ್ ಹೋಮ್ ಉಂಟು, ಎಂಡ್ ಉಂಟು. ಇದೇನು ಮಾಡ್ತವೆ ನೋಡೋಣ. ಈಗ ಮೌಸ್ನ ಕರ್ಸರ್ ಎಲ್ಲಿದೆ? ಕೊನೆಯಲ್ಲಿದೆ. ಈ ಲೈನ್ ಉಂಟಲ್ಲ, ಈ ಲೈನ್ನ ಕೊನೆಯಲ್ಲಿ ಕರ್ಸರ್ ಇದೆ. ಇಲ್ಲಿಗೆ ತಗೊಂಡು ಹೋಗಬೇಕು ಅಂತಾದರೆ ಇಲ್ಲಿ ಕ್ಲಿಕ್ ಮಾಡಿದರೆ ಆಗ್ತದೆ. ಇಲ್ಲಿಗೆ ಬಂತೀಗ, ಶುರುವಿನಲ್ಲಿ ಬಂತು. ಅದೇ ನಾನು ಮೌಸನ್ನು ಬಳಸದೆ ಶುರುವಿಗೆ ತಗೊಂಡು ಹೋಗಬೇಕು ಅಂತಾದರೆ ಹೋಮ್ ಬಟನನ್ನು ಒತ್ತಿದ್ರೆ ಆಯಿತು. ನಾನು ಹೋಮ್ ಬಟನನ್ನು ಒತ್ತಿದೆ, ಕರ್ಸರ್ ಇಲ್ಲಿಗೆ ಬಂತು. ಆಯಿತಾ? ಈಗ ಇಲ್ಲಿಂದ ಇಲ್ಲಿಗೆ ತರಲಿಕ್ಕೆ ಇಲ್ಲಿ ಕ್ಲಿಕ್ ಮಾಡಿದರೆ ಆಗ್ತದೆ. ಕ್ಲಿಕ್ ಮಾಡದೇನೆ ಕೀಬೋರ್ಡ್ ಬಳಸ್ಕೊಂಡು ತರಬೇಕು ಅಂತಾದರೆ ಎಂಡ್ ಬಟನ್ ಒತ್ತಿದ್ರೆ ಆಯಿತು. ಆಯಿತಾ? ಹೋಮ್ ಬಟನ್ ಒತ್ತಿದರೆ ಶುರುವಿಗೆ ಹೋಗ್ತದೆ, ಎಂಡ್ ಬಟನ್ ಒತ್ತಿದರೆ ಕೊನೆಗೆ ಹೋಗ್ತದೆ. ತೋರಿಸ್ತೇನೆ ನೋಡಿ. ಇಲ್ಲಿಗ ಇಟ್ಟಿದ್ದೇನೆ, ಹೋಮ್ ಕ್ಲಿಕ್ ಮಾಡ್ತೇನೆ, ಮಾಡಿದಾಗ ಇಲ್ಲಿ ಹೋಗ್ತದೆ ಕರ್ಸರ್. ಎಂಡ್ ಕ್ಲಿಕ್ ಮಾಡ್ತೇನೆ, ಕ್ಲಿಕ್ ಮಾಡಿದಾಗ ಕರ್ಸರ್ ಇಲ್ಲಿಗೆ ಬರ್ತದೆ. ಸರಿನಾ? ಇದು ಹೋಮ್ ಮತ್ತು ಎಂಡ್ ಬಟನ್ನ ಕೆಲಸ. ಇನ್ನು ಇಲ್ಲಿಯೂ ಕೂಡ ನೀವು ನಂಬರನ್ನು ಟೈಪ್ ಮಾಡಬಹುದು. ನಂಬರನ್ನು ಟೈಪ್ ಮಾಡಬೇಕಾದ್ರೆ ನಮ್ ಲಾಕ್ ಅಂತಿದೆ, ನಂಬರ್ ಲಾಕ್, ಈ ಬಟನನ್ನು ಒತ್ತಬೇಕು ನೀವು. ಆಯಿತಾ? ಈ ಬಟನನ್ನು ಒತ್ತಿದಾಗ ಇಲ್ಲೊಂದು ಲೈಟ್ ಬರ್ತದೆ. ಲೈಟ್ ಲೈಟ್ ಬಂದಿದೆ ಅಂತಾದರೆ ನಂಬರ್ ಲಾಕ್ ಆನ್ ಆಗಿದೆ ಅಂತ. ಇದನ್ನು ಒತ್ತಿ ಆಮೇಲೆ ಯಾವುದೇ ಬಟನ್ ಒತ್ತಿದ್ರೂ ನಂಬರನ್ನು ಟೈಪ್ ಮಾಡಲಿಕ್ಕೆ ಆಗ್ತದೆ. ಅದೇ ಈಗ ಈ ನಂಬರ್ ಲಾಕ್ ಇಲ್ಲದೇ ಇದ್ದರೆ, ಅಂದರೆ ನೀವು ಇದನ್ನು ಒತ್ತದೇ ಇದ್ದರೆ ಒತ್ತದೇ ಇದ್ದರೆ ಇದು ಆನ್ ಆಗಿರುವುದಿಲ್ಲ. ಆವಾಗ ನೀವು ಎರಡು ಆರು ಎಂಟು ನಾಲ್ಕು ಇದನ್ನೆಲ್ಲ ಒತ್ತಿದರೆ ಇಲ್ಲಿ ಮತ್ತೊಂದು ಏನು ಬರೆದಿದೆ ನೋಡಿ, ಮತ್ತೇನು ಮತ್ತೊಂದು ಏನು ಬರೆದಿದೆ, ಚಿಹ್ನೆ ಏನಿದೆ ನೋಡಿ, ಆ ಚಿಹ್ನೆಯ ಕೆಲಸ ಆಗ್ತದೆ.
ಇವುಗಳು ಆ್ಯರೋ ಕೀಗಳು, ಮೇಲೆ ಕೆಳಗೆ ಎಡಕ್ಕೆ ಬಲಕ್ಕೆ ಹೋಗಲಿಕ್ಕೆ ಇವುಗಳನ್ನು ಬಳಸ್ತೇವೆ. ತುಂಬ ಸುಲಭ. ಇದನ್ನಾದರೂ ಒತ್ತಬಹುದು ನೀವು, ಇದನ್ನಾದರೂ ಒತ್ತಬಹುದು, ಎರಡೂ ಒಂದೇ ಕೆಲಸ ಮಾಡ್ತದೆ. ಎಡಕ್ಕೆ ಇರುವಂತಹ ಈ ಬಟನ್ ಒತ್ತಬಹುದು ಅಥವಾ ಈ ಬಟನ್ ಒತ್ತಬಹುದು, ಎರಡೂ ಒಂದೇ ಕೆಲಸ ಮಾಡ್ತದೆ. ಯಾವಾಗ ಇದು ಕೆಲಸ ಮಾಡ್ತದೆ? ನಂಬರ್ ಲಾಕ್ ಒತ್ತದೇ ಇದ್ದಾಗ. ನಂಬರ್ ಲಾಕ್ ಒತ್ತಿ ನೀವು ಇದನ್ನು ಒತ್ತಿದರೆ ನಾಲ್ಕು ಟೈಪ್ ಆಗ್ತದಷ್ಟೇ, ಸರಿನಾ? ನಂಬರ್ ಲಾಕ್ ಒತ್ತದೇ ಇದ್ದಾಗ ಎರಡನ್ನು ಒತ್ತಿದರೆ ಕೆಳಕ್ಕೆ ಹೋಗ್ತದೆ, ಆರಕ್ಕೆ ಒತ್ತಿದರೆ ಬಲಕ್ಕೆ ಹೋಗ್ತದೆ, ಹೀಗೆ. ಅರ್ಥ ಆಯ್ತಾ? ಸರಿ. ಇನ್ನು page up page down button ಇದೆ. ಪೇಜ್ ಅಪ್ ಬಟನನ್ನು ಬಳಸ್ಕೊಂಡು ಒಂದು ಪೇಜ್ನಲ್ಲಿ ಮೇಲಕ್ಕೆ ಹೋಗ್ಲಿಕ್ಕಾಗ್ತದೆ, ಪೇಜ್ ಡೌನ್ ಬಟನ್ ಬಳಸ್ಕೊಂಡು ಕೆಳಗೆ ಹೋಗ್ಲಿಕ್ಕಾಗ್ತದೆ. ಉದಾಹರಣೆಗೆ ಈ ಒಂದು ಪೇಜ್ನಲ್ಲಿ ನಾನಿದ್ದೇನೆ, ಮೇಲೆ ಕೆಳಗೆ ಹೋಗಲಿಕ್ಕೆ ನೋಡಿ ಇದು ಸ್ಕ್ರೋಲ್ ಬಾರ್ ಉಂಟಲ್ಲ, ಇದಕ್ಕೆ ಸ್ಕ್ರೋಲ್ ಬಾರ್ ಅಂತ ಹೇಳ್ತೇವೆ. ಇದನ್ನು ಕ್ಲಿಕ್ ಮಾಡಿ ಮೇಲೆ ಕೆಳಗೆ ಮಾಡಬಹುದು, ಆಯಿತಾ? ಕೀಬೋರ್ಡ್ನಲ್ಲಿ ಮಾಡಬೇಕು ಅಂತಿದ್ರೆ ಪೇಜ್ ಡೌನ್ ಮಾಡಿದರೆ ಕೆಳಗೆ ಬರ್ತದೆ, ಪೇಜ್ ಅಪ್ ಒತ್ತಿದ್ರೆ ಮೇಲಕ್ಕೆ ಹೋಗ್ತದೆ. ಇದು ಪೇಜ್ ಅಪ್ ಪೇಜ್ ಡೌನ್ನ ಕೆಲಸ. ಅರ್ಥ ಆಯ್ತಾ? ಇನ್ನು ಯಾವುದು ಬಿಟ್ವಿ ನಾವು? ಫಂಕ್ಷನ್ ಕೀ ಗೊತ್ತುಂಟು, ಕಂಟ್ರೋಲ್ ಗೊತ್ತುಂಟು, ಆಲ್ಟ್ ಗೊತ್ತುಂಟು, ಸ್ಪೇಸ್ ಬಾರ್ ಸ್ಪೇಸ್ ಕೊಡಲಿಕ್ಕೆ, ಆಯಿತಾ? ಇದೇನು ರೈಟ್ ಕ್ಲಿಕ್ ಮಾಡುವಂಥದ್ದು, ಇದು ಗೊತ್ತುಂಟು ನಿಮಗೆ, ಸರಿ ಅಲ್ವಾ? ಎಂಟರ್ ಒತ್ತಿದರೆ ನೀವು ಯಾವುದಾದ್ರೂ ಒಂದು ಐಕಾನ್ ಮೇಲೆ ಕ್ಲಿಕ್ ಮಾಡಿ ಎಂಟರ್ ಒತ್ತಿದರೆ ಆ ಸಾಫ್ಟ್ವೇರ್ ಓಪನ್ ಆಗ್ತದೆ. ಈ ಜಾಗದಲ್ಲೆಲ್ಲ ಇಟ್ಟುಕೊಂಡು ಎಂಟರ್ ಒತ್ತಿದರೆ ಕರ್ಸರ್ ಕೆಳಗೆ ಬರ್ತದೆ, ಆಯಿತಾ? ಅದೇ ಈಗೇನು ಹೇಳಿದೆ, ಸಾಫ್ಟ್ವೇರ್ ಮೇಲೆ ಅಥವಾ ಯಾವುದನ್ನು ಯಾವುದಾದ್ರೂ ಮೇಲೆ ಇಟ್ಕೊಂಡು ಎಂಟರ್ ಒತ್ತಿದೆ ಅದು ಓಪನ್ ಆಗ್ತದೆ, ಆಯಿತಾ? ಸೊ ಇದಾಯಿತು. ಇನ್ನು ಪ್ರಿಂಟ್ ಸ್ಕ್ರೀನ್ ಅಂತ ಇದೆ, ನಿಮ್ಮ ಕೀಬೋರ್ಡ್ನಲ್ಲಿ ಇರ್ತದೆ. ಇದು ಏನಪ್ಪ ಅಂದರೆ ಸ್ಕ್ರೀನ್ ಶಾಟನ್ನು ತೆಗೆಯುವಂತಹ ಒಂದು ಬಟನ್. ನೋಡಿ, ತುಂಬ ಜನರಿಗೆ ಇದು ಗೊತ್ತಿಲ್ಲ. ನಿಮ್ಮ ಮೊಬೈಲ್ನಲ್ಲಿ ಸ್ಕ್ರೀನ್ ಶಾಟ್ ತೆಗೆಯುವುದು ಹೇಗೆ? ಅದಕ್ಕೆ ಏನೋ ಒಂದು ಕೈಯಲ್ಲಿ ಮಾಡಲಿಕ್ಕಿರ್ತದೆ. ಕೆಲವೊಂದು ಮೊಬೈಲ್ಗಳಲ್ಲಿ ಮೂರು ಬೆರಳಿನಲ್ಲಿ ಮೇಲಿಂದ ಕೆಳಕ್ಕೆ ಉಜ್ಜಿದ್ರೆ ಸ್ಕ್ರೀನ್ ಶಾಟ್ ಬರ್ತದೆ. ಕೆಲವೊಂದು ಮೊಬೈಲ್ಗಳಲ್ಲಿ ಎರಡು ಬಟನ್ಗಳನ್ನು ಒತ್ತಿದರೆ ಸ್ಕ್ರೀನ್ ಶಾಟ್ ಬರ್ತದೆ. ಹೀಗೆ ಮೊಬೈಲ್ನಿಂದ ಮೊಬೈಲಿಗೆ ಇದು ಬೇರೆ ಬದಲಾಗ್ತದೆ, ಸರಿ ಅಲ್ವಾ? ಆದರೆ ಕಂಪ್ಯೂಟರ್ನಲ್ಲಿ ಸ್ಕ್ರೀನ್ ಶಾಟ್ ತೆಗಿಬೇಕಂದ್ರೆ ಏನು ಮಾಡ್ಬೇಕು ನಾನೀಗ?
ಪ್ರಿಂಟ್ ಸ್ಕ್ರೀನನ್ನು ಒತ್ತಬೇಕು, ಆಯಿತಾ? ಸೊ ನಾನೀಗ ಮಾಡಿ ನಿಮಗೆ ತೋರಿಸುವುದಿಲ್ಲ, ನೀವು ಟ್ರೈ ಮಾಡಿ. ಪ್ರಿಂಟ್ ಸ್ಕ್ರೀನ್ ಒತ್ತಿ, ಕೀಬೋರ್ಡ್ನಲ್ಲಿ ಇರುವಂತಹ ಪ್ರಿಂಟ್ ಸ್ಕ್ರೀನ್ ಒತ್ತಿ. ಒತ್ತಿದ ಮೇಲೆ ಪೇಂಟ್ ಸಾಫ್ಟ್ವೇರ್ ಓಪನ್ ಮಾಡಿ. ಇಲ್ಲಿ ನಾನೀಗ ಸರ್ಚ್ ಬಾಕ್ಸ್ನಲ್ಲಿ ಪೇಂಟ್ ಅಂತ ಟೈಪ್ ಮಾಡ್ತೇನೆ, ಆಯಿತಾ? ಟೈಪ್ ಮಾಡಿ ಪೇಂಟ್ ಸಾಫ್ಟ್ವೇರನ್ನು ಓಪನ್ ಮಾಡ್ತೇನೆ. ಪೇಂಟ್ ಸಾಫ್ಟ್ವೇರ್ ಓಪನ್ ಆದಾಗ ಅಲ್ಲಿ ನೀವೇನು ಮಾಡಬೇಕಂದ್ರೆ ರೈಟ್ ಕ್ಲಿಕ್ ಒತ್ತಿ ಪೇಸ್ಟ್ ಕ್ಲಿಕ್ ಮಾಡಬೇಕು. ನಾನು ಪ್ರಿಂಟ್ ಸ್ಕ್ರೀನ್ ಮಾಡಲಿಲ್ಲ, ಹಾಗಾಗಿ ಬರ್ತಾ ಇಲ್ಲ. ಇಲ್ಲ ಅಂತ ಆದರೆ ಎಡಿಟ್ಟಿಗೆ ಹೋಗಿ ಪೇಸ್ಟ್ ಕೊಡಬೇಕು. ಕೊಟ್ಟರೆ ನಿಮ್ಮ ಸ್ಕ್ರೀನ್ನಲ್ಲಿ ಏನು ಕಾಣ್ತಾ ಇತ್ತು ನೀವು ಪ್ರಿಂಟ್ ಸ್ಕ್ರೀನ್ ಒತ್ತಿದಾಗ ಅದು ಪೇಂಟಲ್ಲಿ ಬರ್ತದೆ, ಸರಿನಾ? ಇದನ್ನು ನೀವು ಮಾಡಿ ನೋಡಿ, ಆಯಿತಾ? ಈಗ ವಿಂಡೋಸ್ ಲೆವೆನ್ನಲ್ಲಿ ನಾನಿದ್ದೇನೆ. ಇದನ್ನು ಮಾಡಿದರೆ ಒಂದೆರಡು ಸ್ಟೆಪ್ ಎಕ್ಸ್ಟ್ರಾ ಇದ್ದಾವೆ, ಅದನ್ನು ಇನ್ನೊಂದು ವಿಡಿಯೋದಲ್ಲಿ ನಾನು ಮಾಡಿ ತೋರಿಸ್ತೇನೆ ನಿಮಗೆ. ಈಗ ಅದರ ಅಗತ್ಯ ಇಲ್ಲ, ಸರಿನಾ? ಸೊ ಇವಿಷ್ಟು ಕೀಬೋರ್ಡ್ನ ಕೀಗಳ ಕೆಲಸಗಳು, ಅರ್ಥ ಆಯ್ತಾ? ಇನ್ನೊಂದಷ್ಟು ಹೇಳಲಿಕ್ಕಿದ್ದಾವೆ, ಅದನ್ನು ಅಗತ್ಯ ಬಿದ್ದಾಗ ಹೇಳ್ತೇನೆ. ಈಗ ಎಲ್ಲ ಹೇಳಿ ನಿಮ್ಮ ತಲೆಯನ್ನು ತುಂಬಿಸುವುದಿಲ್ಲ, ಸರಿನಾ?